ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹೇಳೋದು ಲೇಟ್ ಆಯಿತಾ, ಮಾರ್ಕೆಟಲ್ಲಿ ಕೆಲಸ ಇದೆ, ಫ್ರೆಶ್ ಅಪ್ ಆಗಿ ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ ನಾವು ಇವಾಗ. ಹಾಗಿತ್ತು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಅಂಬಾರಿಗಳೆಲ್ಲ ಈ ಥರ ಪಾರ್ಕ್ ಮಾಡಿದ್ದಾರೆ. ಹೊರಡೋ ಸಮಯ, ಹೊರಡೋಣ. ನಾವು ಇವಾಗ on the way to the market ಇದ್ದೇವೆ. ನಾವು ಇವಾಗ ಕೃಷಿ ಉತ್ಪನ್ನ ಮಾರುಕಟ್ಟೆ ದ್ವಾರ ನಂಬರ್ ಮೂರು ಅದರೊಳಗಡೆ ಇದ್ದೇವೆ. ಇವತ್ತು ಭಾನುವಾರ ಇರುವ ಕಾರಣ ನಮ್ಮ ಎ ಪಿ ಎಂ ಸಿ ಮಾರುಕಟ್ಟೆ ಹುಬ್ಬಳ್ಳಿ ಯಾವ ಥರ ಇದೆ ನೋಡ್ರಿ. ಜಸ್ಟ್ ನಾವು ತರಕಾರಿ ಮಾರುಕಟ್ಟೆ ಬಂದ್ವಿ. ಭಾನುವಾರ ಇರುವ ಕಾರಣ ಸಿಕ್ಕಾಪಟ್ಟೆ ಗದ್ದಲಿದೆ. ಜಸ್ಟ್ ನಾವು ಹೂವಿನ ಮಾರ್ಕೆಟ್ ಬಂದ್ವಿ, ಎ ಪಿ ಎಂ ಸಿಲಿ ಇರೋದ. ನೋಡೋಣ ಬರ್ರಿ ಏನೇನಿದೆ ಇವತ್ತು. ಮಲ್ಲಿಗೆ ಹೆಂಗ?
ಮುನ್ನೂರ ಇದೆ, ಎರಡ್ನೂರ ಇಪ್ಪತ್ತು.
ಎಷ್ಟು ಮಾರು ಬರ್ತೈತೆ? ಮಾರ್ಕೆಟ್ ಒಳಗೆ ಹೂ ಸಿಕ್ಕಾಪಟ್ಟೆ ಇದೆ ಇವತ್ತು. ಮಾರ್ಕೆಟಲ್ಲಿ ಇವತ್ತು ಹೂವಿನ ರೇಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ.
ಮಲ್ಲಿಗೆ ಎರಡ್ನೂರ ಐವತ್ತು.
ಶ್ರಾವಣ ಇರೋ ಕಾರಣ ಹೂವಿನ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಇದೆ.
ಜಗ್ಗಿ ಮಾರ್ತಾರಲ್ರಿ ಅವ್ರು, ಹತ್ತು ಮಾರ್ ಮಾರ್ತಾರ.
ಅಣ್ಣ, ಒಂದ್ ರೇಟ್ ಹೇಳ್ಬಿಡು ಕೊಡೋದ. ಹೂಗಳನ್ನೆಲ್ಲ ತಗೊಂಡು ಆಯ್ತಾ, ಮಾತಾಡಂಗಿಲ್ರಿ ಮಾರ್ಕೆಟ್ ಒಳಗಡೆ. ರೇಟ್ ಹೆವಿ ಇದೆ ಮಾತ್ರ. ಶ್ರಾವಣ ಇರೋ ಕಾರಣ ಸಿಕ್ಕಾಪಟ್ಟೆ ರೇಟ್. ಮಲ್ಲಿಗೆ ಹೂವು ಐದುನೂರು ರೂಪಾಯಿ, ಶಾವಂತಿಗೆ ಮುನ್ನೂರು ರೂಪಾಯಿ. ಮಾತಾಡಂಗಿಲ್ರಿ ಸರ್, ಮಾರ್ಕೆಟ್ ರೇಟ್ ಹಂಗೈತೆ ಅಂದ್ ಬಿಡ್ತಾರೆ. ಇವತ್ತು ಸ್ವಲ್ಪ ಬಾಳೆಹಣ್ಣು ಬೇಕಿದೆ. ಮಾರ್ಕೆಟ್ ಒಳಗೆ ಬಾಳೆಹಣ್ಣು ರೇಟ್ ಇವತ್ತು ಮೂವತ್ತು ರೂಪಾಯಿ ಕೆಜಿ ಐತೆ ನೋಡ್ರಿ.
ಕೆಜಿ ಎಂಟು ಗ್ರಾಮ್.
ಬಾಳೆಹಣ್ಣು ತೊಗೊಂಡಾಯ್ತಾ, ಕಪ್ಪು ಬೇಕಿತ್ತ, ತೊಗೊಳಕ್ ಬಂದಿದ್ದೇವೆ. ಆಲ್ಮೋಸ್ಟ್ ಪೂಜಾ ಐಟಮ್ಸ್ ಎಲ್ಲ ತೊಗೊಂಡಾಯ್ತಾ, ಇವಾಗ ತರಕಾರಿ ತೊಗೊಳ್ಳೋಣ. ಎಲ್ಲಿ ಚೆನ್ನಾಗಿದಾವಿಲ್ಲ, ಎಲ್ಲಿ ತೊಗೊಳ್ಳೋಣ್ರಿ?
ऐसा कलर में देखो।
ಅಂಬಾಡಿಲಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆತ್ ನೋಡ್ರಿ, ಎಲ್ಲಾರು ಮನೆ ಹೋಗಿದಾರ ತಗೊಂಡು. ಅಣ್ಣ, ಕೊತ್ತಂಬರಿ ಹೆಂಗ ಹೆಂಗ?
ಎಷ್ಟು ತಗೋರ? ಹತ್ತು ರೂಪಾಯಿ ಐತಿ, ಎಷ್ಟು ಬೇಕು?
ಮಾರ್ಕೆಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದಾರೆ ಇವತ್ತು. ಅಣ್ಣ, ಹೆಂಗ ಕ್ಯಾಬೇಜ್ ಕೊಡೋಣ? ಅಣ್ಣ, ಶೇಂಗ ಹೆಂಗ?
ಎರಡೂವರೆ ಕಿಲೋ ನೂರ ಐವತ್ತು.
ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಗೊಂಡಾಯ್ತಾ.
ಆಲ್ಮೋಸ್ಟ್ then ಮನೆಗೆ ಹೊರಡೋಣ. ಇವಾಗ ವೆಜಿಟೇಬಲ್ಸ್ ಎಲ್ಲ ತೊಗೊಂಡಾಯ್ತು. ಗ್ರೋಸರಿ ಐಟಮ್ಸ್ ತೊಗೋಬೇಕಾ. ಗ್ರೋಸರೀಸ್ ಎಲ್ಲ ತೊಗೊಂಡಾಯ್ತು. ಮನೆಗೆ ಹೊರಡೋ ಸಮಯ ಇನ್ನೇನು. ನಮ್ಮ ಪಯಣ ಇವಾಗ ಮನೆಯ ಕಡೆಗೆ. ಮೇ ಬಿ ಇವತ್ತು ತರಕಾರಿ ಮಾರ್ಕೆಟಿಗೆ ಬರೋದು ಲೇಟ್ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಅಲ್ಲೆಲ್ಲ ತರಕಾರಿಗಳು ಖಾಲಿಯಾಗಿತ್ತು. ಬೇಗ ಬಂದರೆ ಚೆನ್ನಾಗಿರೋ ಸಿಗ್ತೈತೇನೋ, ಅದಕ್ಕೆ ಜಾಸ್ತಿ ತರಕಾರಿಗಳನ್ನು ತೊಗೊಳಕ್ಕಾಗಲಿಲ್ಲ. ಗಣಪತಿ ಇಡಕ್ಕೆ ಪೆಂಡಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡ್ರಿ. ಜಸ್ಟ್ ನಾವು ಮನೇನ ರೀಚ್ ಆದ್ವಿ. ನಿನ್ನೆ ನಾವು ಮಲಗೋದು ಲೇಟ್ ಆಯಿತು, ಯಾಕಂತಂದ್ರೆ ಒಂದು ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಿದ್ವಿ. ಅದಕ್ಕೋಸ್ಕರ ನಿನ್ನೆ ಲಾಗ್ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಮಾಡಿದಾದ್ಮೇಲೆ ಮಾರ್ಕೆಟಲ್ಲಿ ಮತ್ತೆ ಕೆಲಸ ಇದೆ, ಮಾರ್ಕೆಟಿಗೆ ಹೊರಡೋಣ. ಡನ್. ಆಲ್ಮೋಸ್ಟ್ ಅಲ್ಲ ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಯಿತಾ, ಹೊರಡೋಣ ಇವಾಗ. ಇವಾಗ ಮಾರ್ಕೆಟಿಗೆ ಹೋಗೋಣ. ನಮ್ಮ ಅಂಬಾರಿ ಆಚೆನೇ ಇದೆ. ಆನ್ the way ಮಾರ್ಕೆಟಿಗೆ ಹೋಗ್ತಾ ಇದ್ವಿ. ಅದೇ ರೀತಿ ನಮ್ಮ ಗಣಪತಿ ರೆಡಿ ಆಗಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗೋಣ. ಗಣಪತಿ ಆಲ್ಮೋಸ್ಟ್ ರೆಡಿ ಆಗಿದೆ. ಸ್ವಲ್ಪ ಲೇಯರ್ ಒಂದು ಪೆಂಡಿಂಗ್ ಇದೆ, ಶೇಡಿಂಗ್ ಮಾಡ್ಬೇಕಾ. ಹಾಲು ತೊಗೊಳ್ಳೋಣ. ಹಾಲು ಖಾಲಿಯಾಗಿದೆ ಅಂತ ಫೋನ್ ಮಾಡಿದ್ರು. ಹಾಲು ತೊಗೊಂಡಾಯ್ತಾ. ಹಾಗೆ ನಾವು ನವನಗರ ಮಾರ್ಕೆಟಿಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ಸ್ವೀಟ್ ತೊಗೊಳ್ಳೋಣ.
ಜಿಲೇಬಿ ಮತ್ತು ಸಮೋಸ ತೊಗೊಂಡ್ವಿ. ಹಂಗೆ ಮಾರ್ಕೆಟಿಗೆ ಬಂದಿದ್ವಿಲ್ಲ, ಮನೆಗೆ ಹೊರಡೋ ಸಮಯ ಇದೆ. ಮಾರ್ಕೆಟಿಂದ ಜಸ್ಟ್ ಬಂದ ಸಮೋಸ ತಿನ್ಕೊಂಡು ನಾವು ಇವಾಗ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೇವೆ. ಫ್ರೆಶ್ ಅಪ್ ಆಗಿಬಿಡೋಣ್ರಿ. ಬೆಳಗ್ಗಿಂದ ಹೆವಿ ವರ್ಕ್, ಒಟ್ಟ ಖಾಲಿನೇ ಇಲ್ಲ.
A few moments later.
ಇಷ್ಟೊತ್ತು ಮನೆಯಲ್ಲಿ ಪೂಜೆ ಇತ್ತು. ಪೂಜೆ ಇರುವ ಕಾರಣ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಪೂಜೆ ಯಾವ ಥರ ಆಗಿದೆ ಅಂತ ತೋರಿಸ್ತೇನೆ ನಿಮಗೆ. ಇದೇನು ನೋಡ್ತಿದ್ರಿ, ಇದು ರುದ್ರ ಪೂಜೆ. ಬೆಳಗ್ಗಿಂದ ಇದುವರೆಗೂ ಸಿಕ್ಕಾಪಟ್ಟೆ ಬ್ಯುಸಿ ನೋಡ್ರಿ ಪೂಜೆಯಲ್ಲಿ. ತುಂಬ ಕೆಲಸಗಳಿತ್ತ. ಕೆಲಸ ಮುಗಿಸಿ ಪೂಜೆ ಮಾಡಿ ಎಲ್ಲ ಕಂಪ್ಲೀಟ್ ಮಾಡೋದಾಗ ಇಷ್ಟೊತ್ತಾಯ್ತು ನೋಡ್ರಿ. ರಾತ್ರಿ ಒಂಬತ್ತು ಗಂಟೆ ಆಯ್ತು ಇವಾಗ. ಬೆಳಗ್ಗಿಂದ ನಾವು ಮನೆ ಕೆಲಸ ಪೂಜೆದಲ್ಲಿ ನಿರಂತರವಾಗಿ ಬ್ಯುಸಿ ಇದ್ವಿ. ಟೈಮ್ ಇವಾಗ ಒಂಬತ್ತು ಗಂಟೆ ಹದಿನೈದು ನಿಮಿಷ. ವರ್ಕ್ ಪೆಂಡಿಂಗ್ ಇರೋ ಕಾರಣ ಇವಾಗ ನಾವು ಕನೆಕ್ಟ್ ಆಗ್ತಿದ್ದೇವೆ ಅಂತ ಪೂಜೆ ಜೊತೆ. ಇವಾಗ ವರ್ಕ್ನ ಕಂಟಿನ್ಯೂ ಮಾಡೋಣ. ಐದಾರು ಇದರ ಆಲ್ಮೋಸ್ಟ್ ಆಲ್ ಏನಪ್ಪ ಅಂತಂತಂದರೆ ವರ್ಕ್ ಮಾಡಿದ್ದೇವೆ. ಕೆಲವೊಂದು ಫುಟೇಜಸ್ಸನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ವರ್ಕ್ನ ಕಂಟಿನ್ಯೂ ಮಾಡಬೇಕು. ಅದೇ ರೀತಿಯಾಗಿ ಕೆಲವೊಂದು ಸೌಂಡ್ ಮಾಡ್ಯುಲೇಷನ್ ಮೇಲೆ ವರ್ಕ್ ಮಾಡಬೇಕು. ಅದನ್ನ ಮಾಡೋಣ ಇವಾಗ. ಇದುವರೆಗೂ ನಾವು ಎಡಿಟಿಂಗ್ ಮೇಲೆ ವರ್ಕ್ ಮಾಡ್ತಿದ್ವಿ, ಇನ್ನು ಸೌಂಡ್ ಮಾಡ್ಯುಲೇಷನ್ಸ್ ಮೇಲೆ ವರ್ಕ್ ಮಾಡೋದು ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ, ಚಾಲೆಂಜಿಂಗ್ ಟಾಸ್ಕ್ ಇದೆ ಇವಾಗ. ಇನ್ನೊಂದೇನಪ್ಪ ಅಂತಂದ್ರೆ ಎಡಿಟಿಂಗಲ್ಲಿ ನಮ್ಗೆ ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಬೇಕಾಗಿದೆ. ಅದ್ರ ಮೇಲೆ ವರ್ಕ್ ಮಾಡೋಣ. ಅದನ್ನ ಇವಾಗ ಚೆಕ್ ಮಾಡೋಣ. ಕೆಲವೊಂದು ಟೈಮ್ ಏನಾಗ್ತೈತಿ ಅಂದ್ರೆ ಕಾಪಿರೈಟ್ಸ್ ಇಶ್ಯೂ ಬರ್ತೈತಿ. ಈ ಯಾವ್ದಾವ್ದು ಕಾಪಿರೈಟ್ ಇಶ್ಯೂ ಇರೋಂಗಿಲ್ಲ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ವರ್ಕ್ ಮಾಡೋಣ. ಅದೇ ರೀತಿ ಕೆಲವೊಂದು ಟ್ರಾನ್ಸಿಷನ್ಸ್ ಬೇಕಾಗಿದೆ, ಅದಾದಮೇಲೆ ಕೆಲವೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಬೇಕಾಗಿದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ ಇವಾಗ. ಆಲ್ಮೋಸ್ಟ್ ಅಲ್ಲ ಇಷ್ಟೊತ್ತು ಎಡಿಟಿಂಗ್ ಮೇಲೆ ವರ್ಕ್ ಮಾಡಿದ್ವಿ. ಅಪ್ ಟು the mark ಇದೆ ಎಡಿಟಿಂಗ್ ಎಲ್ಲ. ಇನ್ನೇನು ಕೊನೆ ಹಂತದಲ್ಲಿದ್ದೇವೆ ನಾವಿವಾಗ. ಎಡಿಟಿಂಗ್ನ ಎಕ್ಸ್ಪೋರ್ಟ್ ಮಾಡೋಣ. ಟೈಮ್ ಇವಾಗ ಬೆಳಗಿನ ಜಾವ ಎಷ್ಟಾಗಿದೆಯಪ್ಪ ಅಂತಂದ್ರೆ ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷ.
ಆಲ್ಮೋಸ್ಟ್ ನಾವು ಇವಾಗ ಫೈಲ್ನ ಎಕ್ಸ್ಪೋರ್ಟ್ ಮಾಡ್ತಿದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಫೈಲ್ ಎಕ್ಸ್ಪೋರ್ಟ್ ಆಗ್ತೈತೆ. ಫೈಲ್ ಎಕ್ಸ್ಪೋರ್ಟ್ ನಡೀತಾ ಇದೆ. ತುಂಬ ಖುಷಿ ಆಯ್ತಾ.
ಬೆಳಗಿನ ಜಾವ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷ.
ಬೆಳ್ ಇವತ್ತು ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ವರ್ಕ್ ಮಾತ್ರ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಇತ್ತು. ದರೋರು ನಾವು ಇಬ್ಬರು ವರ್ಕ್ ಮಾಡ್ತಿದ್ವಿ. ತುಂಬ ಚೆನ್ನಾಗಿದೆ. ಏ ಏನು ಹೇಳ್ತೀರಿ ದರೋ?
ಟೈಮ್ ಬಾಳ ಹಿಡಿತದ.
ಏ ಚೆನ್ನಾಗಿತ್ತು ಕೋಆರ್ಡಿನೇಷನ್ ವರ್ಕ್ ಮಾಡಿದ್ದದ್ದು. ಟೈಮ್ ಆಯಿತು, ಬಟ್ ಯಾವ ಥರ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಅಂದರೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇತ್ತು ವರ್ಕಲ್ಲಿ.
ಎಸ್. ಕೆಲವೊಂದು ಹೊಸದೆಲ್ಲ ಗೊತ್ತಾಯ್ತಾನ.
ಹೊಸದು ಗೊತ್ತಾಯ್ತು. ಬಟ್ ಏನಪ್ಪ ಅಂದರೆ ಏನಾದರೂ ಹೊಸದು ಮಾಡಬೇಕಂತ ಫೀಲ್ ಆಗ್ತಿತ್ತು. ಅದು ಎಲ್ಲದರ ಮಧ್ಯೆ ನಾವು ಇವತ್ತು ಇದಕ್ಕೋಸ್ಕರ, ಈ ಪ್ರಾಜೆಕ್ಟ್ಗೋಸ್ಕರ ಎಷ್ಟು ಬೇಕೋ ಅಷ್ಟು ಮಾಡಿದ್ದೇವೆ ಅಂತಂದರೆ ಇನ್ನೂ ಉತ್ತಮವಾಗಿ ನಾವು ಮಾಡ್ಬೋದಾಗಿತ್ತು.
ಹ್ಮ್. ಇನ್ನು ಮಾಡ್ಬೋದು.
ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ನಾವು ಅದನ್ನ ಕನ್ಸಿಡರ್ ಮಾಡಿ ಮಾಡೋಣ ಈ ಥರ. ಏನಪ್ಪ ಅಂದರೆ ಇಷ್ಟೊಂದು ತುಂಬ ಪ್ರಾಮಾಣಿಕವಾದ ಪ್ರಯತ್ನ ಮತ್ತು ನಾವು ಎಫರ್ಟನ್ನು ಹಾಕ್ತಿದ್ದೇವೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಿದ್ದರು? ಏನು ಅನ್ನಿಸ್ತಿದೆ ತಮಗೆ?
ಚೆನ್ನಾಗಿ ಒಳ್ಳೆಯ ಒಂದು ಅನುಭವನ ಇದು. ಒಳ್ಳೆ ಎಕ್ಸ್ಪೀರಿಯನ್ಸ್. ಇನ್ನೂ ಬಹಳ ಇದೆ ಅದ್ರಲ್ಲಿ ಕಲಿಯೋದು.
ಎಕ್ಸಾಕ್ಟ್ಲಿ.
ಹೆಚ್ಚಿದೆ ಬಹಳ. ಹ್ಮ್.
ಒಳ್ಳೆಯ ಅನುಭವದ ಜೊತೆಗೆ ಏನಪ್ಪ ಅಂತಂತಂದ್ರೆ, ನಾನು ನೋಟಿಸ್ ಮಾಡಿರೋ ಪ್ರಕಾರ ನಾನು ಒಬ್ಬನೇ ಈ ಥರ ವರ್ಕ್ ಮಾಡೋದು ತುಂಬ ಕಡಿಮೆ. ಅಂತಂತಂದರೆ ಭಾಳ ಏನು ಮ್ಯಾಕ್ಸಿಮಮ್ ವರ್ಕ್ ಮಾಡ್ಬೋದು ಇದ್ದಾರೆ. ಅದೇ ರೀತಿಯಾಗಿ ಇಷ್ಟೊಂದು ಆಳವಾಗಿ ಮಾಡ್ಬೇಕಂತಂದ್ರೆ ಯಾರಾದರೂ ಜೊತೆಗಿದ್ದಾಗ, ಕಂಪ್ಯಾನಿಯನ್ ಇದ್ದಾಗ ವರ್ಕ್ ಇಷ್ಟೊಂದು ಸ್ಮೂತ್ ಆಗ್ತೈತಿ ನನ್ನ ಅನುಭವದ ಪ್ರಕಾರ.
ಹ್ಮ್.
ಇಲ್ಲಪ್ಪ ಅಂತಂದ್ರೆ ಏನಾಗ್ತೈತಿ ಅಂತಂದ್ರೆ, ಕೆಲವೊಂದು ಏನಾದರೂ ರಿಸರ್ಚ್ ಮಾಡಬೇಕಾದ್ರೆ, ಕೆಲವೊಂದು ಅನಾಲೈಸಿಸ್ ಮಾಡ್ಬೇಕಂತಂದ್ರೆ ಭಾಳ ಶಾರ್ಟ್ ಮಾಡ್ತೇವೆ ನಾವು.
ಹೌದು. ಹ್ಮ್.
ಅಂತಂತಂದ್ರೆ ಜಾಸ್ತಿ ಅನಲೈಸಿಸ್ ಮಾಡೋಕ್ಕೆ ಹೋಗಿಲ್ಲ. One one end another end ನಾವು ಚೆಕ್ ಮಾಡ್ತೀವಿ. ಬಟ್ ಸಪೋರ್ಟಿವ್ ಆಗಿದ್ದಾಗ ಯಾರಾದರೂ ಸಜೆಷನ್ಸ್ ಕೊಡ್ತಿರ್ಬೇಕಾದ್ರೆ ನಾವು ಮಲ್ಟಿಪಲ್ ಆಪ್ಷನ್ ನಾವು ಪ್ರಿಫರ್ ಮಾಡ್ತೇವೆ. ಅದನ್ನು ನಾನು ನೋಟಿಸ್ ಮಾಡಿದೆ ಇವತ್ತು. ಅದನ್ನು ನಾನು ಇವತ್ತು ಫೀಲ್ ಮಾಡಿದೆ.
ಹ್ಮ್. ಹೌದು.
ಯಾಕಪ್ಪ ಅಂತಂತಂದ್ರೆ ನಾವು ತುಂಬ ಸಲ ನಾವು ಎಡಿಟಿಂಗ್ ಮ್ಯಾಕ್ಸಿಮಮ್ ಹತ್ತು ಹನ್ನೆರಡು ಗಂಟೆ ಲಾಸ್ಟ್. ಅವಾಗ ಏನಾಗ್ತೈತಿ, ಮತ್ತು ನಾಳೆ ಮಾಡೋಣ ಬೇಡ ಅಂತ ಆ ಯೋಚನೆಗಳು ಬಂದುಬಿಡ್ತಾವೆ. ಆದರೆ ಹೆಂಗಾಗೈತಿ ಅಂತಂದ್ರೆ ಯೂಶ್ವಲಿ ನಾವು ಮಾರ್ನಿಂಗ್ ಆಲ್ಮೋಸ್ಟ್ ಆಲ್ ಸಮಯವನ್ನು ಕೊಟ್ಟಿರ್ತೇವೆ.
ಹ್ಮ್.
ಕೆಲವೊಂದು ಸರಿ ನಾವು ಮಾರ್ನಿಂಗ್ ಟೈಮ್ ಕೊಡದಿದ್ದಾಗ ಸಂಜೆ ಕುಂತ್ರೆ ನೋಡಿರಿ, ಇವಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷ ಹೇಗೋಯ್ತು ಗೊತ್ತಾಗಿಲ್ಲ.
ಹ್ಮ್.
ಬಟ್ ನಾನು ಐ ಎಂಜಾಯ್ಡ್ it.
ಹೆಂಗ್?
ನಾನು ಈ ಸಮಯವನ್ನು, ಈ ಸನ್ನಿವೇಶವನ್ನು, ಈ ಪ್ರಾಜೆಕ್ಟನ್ನು ತುಂಬ ಮನಸಾರೆ ಎಂಜಾಯ್ ಮಾಡಿದ್ದೇನೆ ಸರ್.
ಯಾ, ಇದು ನಿದ್ದೆನೂ ಬಂದಿಲ್ಲ ಅಣ್ಣ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ.
ಹಂಡ್ರೆಡ್ ಪರ್ಸೆಂಟ್ ದರು. ಬಟ್ ನನಗಿಂತ ನೀವೇನು ವರ್ಕ್ ಮಾಡಿದಿರಲ್ಲ, ತುಂಬ ಅಂದರೆ ತುಂಬ ಗ್ರೇಟ್ ಅನ್ಬೋದು.
ಇದು ಏನು ಇದು ಏನು ಅಲ್ಲಣ್ಣ, ಈಗ ಮಾಡೋರು ಮುಂದೆ ಇದು ಏನು ಅಷ್ಟಲ್ಲ, ಇನ್ನು ಬಹಳ ಕಲಿಯೋದಿದೆ ಅದ್ರಲ್ಲಿ.
ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ನಾನು ಹಾಗೆ ಪ್ರಾಜೆಕ್ಟ್ ನಡಿಬೇಕಾದ್ರೆ ಎಕ್ಸ್ಪೋರ್ಟ್ ಮಾಡೋ ಟೈಮಲ್ಲಿ ಮಲಗಿಬಿಟ್ಟಿದ್ದೆ ಅನಿಸುತ್ತೆ ನಾನು ಕೆಲವೊಂದು, ಯಾಕಂದರೆ ಕಣ್ಣು ಅಷ್ಟು ಎಳಿತಾ ಇತ್ತು.
ಹ್ಮ್.
ಮೊದಲೇ ಸರಿ ಇಲ್ಲ ಆದರೂ ಬೆಳಗಿನ ಜಾವ ನಾಲ್ಕು ಗಂಟೆ ಮಟ್ಟ ಎಡಿಟಿಂಗ್ ಅಲ್ಲೇ ಹಿಂಗೆ ಕುಂತಿದ್ದೀನಿ, ಹಿಂಗೆ ಮಲಗಿಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತೆ ಏನು ಹೇಳ್ತೀರಿದ್ದಾರೆ?
ಒಂದು ಒಳ್ಳೆ ಹೊಸ ಅನುಭವ.
ಅದು ನೂರಕ್ಕೆ ನೂರು.
ಅದು ಮಾತ್ರ ಒಳ್ಳೆ ಒಂದು ಮೆಮೊರಿ. ವಾಚ್ ಅದಣ್ಣ ಅಲ್ಲ ಎಲ್ಲೇನ wall wall.
Yeah, no but but we can show here only. ಎಲ್ಲಿ ತೋರಿಸ್ಬೋದು? ಹಾಂ, ಇಲ್ಲೇ ಇದೆ ದರು. ದರು ಕಾಣಿಸ್ತಿದೆ, ಮಾನಿಟ್ರಲ್ಲಿ ತೋರಿಸ್ತಾ ಇದೆ.
ಹ್ಮ್.
ಈ ಥರ ಇದೆ ದರು, ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ಇಷ್ಟೊಂದು ವರ್ಕ್ ಮಾಡಿದ್ರು ತಮ್ಮ ಮುಖದಲ್ಲಿ ಆ ಚಾರ್ಮ್ ಅಂತಾರಲ್ಲ, ಇನ್ನೂ ಕಡಿಮೆ ಆಗಿಲ್ಲ. ಫೈನಲಿ ಔಟ್ಪುಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನಾನು ಸ್ವಲ್ಪ ಶಾಕ್ ಆಗಿದ್ದೇನೆ, ಈ ಥರನೂ ಬರ್ತೈತೆ ಅಂಥೇಳಿ. ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ನಾವಿವತ್ತು ಸುಮಾರು ನೂರಕ್ಕಿಂತ ಅಧಿಕ ವರ್ಷಗಳ ಕೃಷಿಯ ಇತಿಹಾಸವಿರುವ ಕುಟುಂಬದ ಜೊತೆ ಇದ್ದೇವೆ. ನಮ್ಮ ಜೊತೆ ಇವಾಗ ದರ್ಯಪ್ಪ ಅವರಿದ್ದಾರೆ. ದರ್ಯಪ್ಪ ಅವರ ಕುಟುಂಬವನ್ನು ಪರಿಚಯ ಮಾಡಿಕೊಡ್ತಾರೆ ನಮ್ಮ ವೀಕ್ಷಕರಿಗೆಲ್ಲ. ದರ್ಯಪ್ಪ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಣ್ಣ, ಮತ್ತು ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆ, ಬಹಳ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಆ, ಮೊದಲನೇದಾಗಿ ಅಣ್ಣ, ಈ ಕಾರ್ಯಕ್ರಮ ಶುರು ಮಾಡೋದಕ್ಕೆ ಮುಂಚೆ ನಾನು ಬಹಳ ನಿಮಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇವತ್ತು ಏನು ಬೆಳಗಿನ ಜಾವ ಗುರುವಾರ ಇವತ್ತು ನೀವು ಹುಬ್ಬಳ್ಳಿಯಿಂದ ಬಂದಿರಿ, ಇಲ್ಲಿ ಟ್ರೈನಿಗೆ ಬಂದು ರಾತ್ರಿ ಏಳು ಜಾವ ಇಲ್ಲಿ ಸ್ಟೇಷನ್ಗೆ ಬಂದು, ಮತ್ತೆ ಇಲ್ಲಿಂದ ನಮ್ಮ ಹಿರೇನೆರೂರು ಗ್ರಾಮಕ್ಕೆ ಬಂದು ಏನು ನಮ್ಮ ಆ, ಮೇತ್ರಿ ಮನೆತನದ ಬಗ್ಗೆ ತಿಳ್ಕೊಬೇಕು ಮತ್ತು ನಾವು ಮಾಡುವ ಕೃಷಿ ಬಗ್ಗೆ ತಿಳ್ಕೊಬೇಕು. ಇದೇನು ಆ, ಇಷ್ಟು ಆ, ಬಹಳ ಆಸಕ್ತಿ ತೋರಿಸಿ ಅಲ್ಲಿಂದ ಬಂದಿದ್ರಲ್ಲ, ಅದಕ್ಕೆ ನನ್ನ ಮೊದಲನೇದಾಗಿ ಬಹಳ ಹೃದಯಪೂರ್ವಕ ಧನ್ಯವಾದಗಳು.
ಆಲ್ಮೋಸ್ಟ್ ಅಲ್ಲ, ತುಂಬ ವರ್ಕ್ ಮಾಡಿದ್ದೇವೆ. ಇವಾಗಲೇ ತುಂಬ ಖುಷಿ ಇದೆ. Thank you so much for watching. Stay tuned for the new vlog. ಏನಪ್ಪ ಅಂತಂದರೆ, ಬರ್ತಾ ಬರ್ತಾ ಏನೋ ಒಂದು ಹೊಸದನ್ನು ಕಲಿತಿದ್ದೇವೆ, ಹೊಸ ಅನುಭವ, ಒಂಥರ ವಿಭಿನ್ನವಾದ ಖುಷಿ ಅಂತ ಹೇಳ್ಬೋದು. ಈ ಥರ ಪ್ರಯತ್ನ ಮೊದಲೇ ಸರಿ ನಡೆದಿರೋದೆ. ಇಷ್ಟೊಂದು ನಾನು ವರ್ಕ್ ಮಾಡಬೇಕಾದ್ರೂ ಮಾಡಿರಲಿಲ್ಲ ನಾನು ಆ್ಯಕ್ಚುಲಾಗಿ. ಈ ಫೀಲ್ಡಿಗೆ ಬಂದಾದಮೇಲೆ, ಈ ಪ್ರೊಫೆಷನ್ ಬಂದಾದಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಲರ್ನಿಂಗ್ಸ್ ಇದೆ, ತುಂಬ ಅಪ್ಡೇಟೆಡ್ ಇದೆ ಲೈಫಲ್ಲಿ, ಅದು ಮಾತ್ರ ನಾನು ಹೇಳ್ಬೋದು.
ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.
ಬಾಯ್.